ಈ ದೇಶದಲ್ಲಿ ನೆಹರು ಅವರ ಕಾಲದಿಂದ ಸ್ವಾತಂತ್ರ್ಯ ಬಂದಾಗಲಿಂದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಅವತ್ತಿನಿಂದ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ಹೊತ್ತಿ ಉರಿತಾ ಇದೆ, ನಮ್ಗೆ ಗೊತ್ತಿಲ್ಲ. ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದಮೇಲೆ ಹತ್ತು ವರ್ಷದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿತು. ಅಲ್ಲಿರ್ತಕ್ಕಂಥ ಸ್ಥಳೀಯರು ಹಿಂದೆ ಏನು ಈ ಟೆರರಿಸ್ಟ್ಗಳಿಗೆ, ಪ್ರತ್ಯೇಕವಾದಿಗಳಿಗೆ ಬೆಂಬಲ ಕೊಡ್ತಿದ್ರು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ರು. ಸ್ವಲ್ಪ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಅಲ್ಪ ಸ್ವಲ್ಪ ಖಂಡಿತವಾಗ್ಲೂ ಸಮಾಜ ಅಂದಮೇಲೆ ಇರ್ತದೆ, ಇದೆ. ಅಲ್ಪ ಸ್ವಲ್ಪ ಸ್ಥಳೀಯವಾಗಿ ಸಪೋರ್ಟ್ ಇಲ್ಲದೆ ಹೋಗಿದ್ರೆ ಇವತ್ತು ಏನೋ ಅಲ್ಲಿ ಭಯೋತ್ಪಾದಕ ಘಟನೆ ಆಗ್ತಿಲ್ಲ. ಆದ್ರೆ ಒಂದನ್ನು ನಾವು ಗಂಭೀರವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕು. ಏನು ಅಂದರೆ, ಅಲ್ಲಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ ಅಬ್ದುಲ್ಲಾ ಅವರು ಅವರು ಮೊನ್ನೆ ಅಸೆಂಬ್ಲಿಯಲ್ಲಿ ಮಾತನಾಡಿದಂಥ ಭಾಷಣ, ಅವ್ರು ಹೇಳಿದಂಥ ಪ್ರತಿಯೊಂದು ಮಾತುಗಳು ದೇಶದ ಪ್ರತಿಯೊಬ್ಬ ಭಾರತೀಯನ ಮನಕುಲುಕುವಂತೆ ಮಾತನಾಡಿದರು. ನ್ಯಾಷನಲ್ ಕಾನ್ಫರೆನ್ಸಿನ ಸರ್ಕಾರದ ಮುಖ್ಯಮಂತ್ರಿಗಳಿಂದ ಮನಕುಲುಕುವಂತೆ ಮಾತನಾಡಿದರು. ಅವ್ರ ಮಾತುಗಳು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಭಾರತೀಯ ಮೆಚ್ಚುವಂಥ ರೀತಿಯಲ್ಲಿ ಅವ್ರ ಮಾತುಗಳಿತ್ತು. ಅವರು ತೋರಿಸಿರ್ತಕ್ಕಂಥ ಆ ಒಂದು ಆ ಒಂದು ಕುಟುಂಬಗಳ ಬಗ್ಗೆ ಅವರು ಆ ನೋವು, it is from the deepest heart ಅಂತ, ಅಂದರೆ ಅಂತರಾತ್ಮದಿಂದ, ಅಂತರ್ಹೃದಯದಿಂದ ಬಂದಿರತಕ್ಕಂಥ ಮಾತುಗಳು ಅನ್ನೋ ರೀತಿಯಲ್ಲಿ ಅವ್ರು ಮಾತನಾಡಿದರು. ಎರಡನೇದು, ಅವ್ರ ಮಾತಿನಲ್ಲಿ ಬಹಳಷ್ಟು ಕೆಲವು ವಿಚಾರಗಳು ಗಮನಿಸಬೇಕು. ಫಸ್ಟ್ ಟೈಮ್ ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರದಿಂದ ಹಿಂದೆ ಹಿಡಿದು ಜಮ್ಮು ಕಾಶ್ಮೀರದ ಅಲ್ಲಿ ಮುಸಲ್ಮಾನ್ ಸಮಾಜ, ಅಲ್ಲಿರ್ತಕ್ಕಂಥವ್ರು ನೈಂಟಿ ಫೈವ್ ಪರ್ಸೆಂಟ್ ಮುಸಲ್ಮಾನರಿದ್ದಾರೆ, ಬೀದಿಗಿಳಿದು ಈ ಘಟನೆಯನ್ನು ಖಂಡಿಸಿರ್ತಕ್ಕಂಥ ಪ್ರಥಮ ಬಾರಿ ಇದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಜಮ್ಮು ಕಾಶ್ಮೀರದಲ್ಲಾಗಿರ್ತಕ್ಕಂಥ ಬದಲಾವಣೆ. ಇದು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಮೂರನೇದು, ಶ್ರೀನಗರದಂಥ ಜಮಾ ಮಸೀದಿನಲ್ಲಿ ಭಯೋತ್ಪಾದನೆಯಲ್ಲಿ ಮರಣ ಹೊಂದಿದಂಥ ಇಪ್ಪತ್ತಾರು ಜನರ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಎರಡು ನಿಮಿಷ ಮೌನಾಚರಣೆ ಮಾಡ್ತಾರೆ ಮತ್ತು ಇದನ್ನು ಉಗ್ರವಾಗಿ ಖಂಡಿಸ್ತಾರೆ. ಜಮ್ಮು ಕಾಶ್ಮೀರದ ಮುಸಲ್ಮಾನರು ಏನು ಹೇಳಿದ್ದಾರೆ ಅಂತಂದ್ರೆ, ಮೋದಿಜಿ ಹಮ್ ಆಪ್ಕಾ ಸಾಥ್ ಹೈ, ಜಮ್ಮು ಕಾಶ್ಮೀರದ ಮಸೀದಿಗಳಲ್ಲಿ ಆಗಿರ್ತಕ್ಕಂಥ ಅಲೆಯಾನಗಳಿವು ಮತ್ತು ಬೀದಿ ಬೀದಿಗಳಲ್ಲಿ ಜನ ವ್ಯಕ್ತಪಡಿಸಿರ್ತಕ್ಕಂಥದ್ದು ಏನು ಅಂತಂದ್ರೆ, ಜಮ್ಮು ಕಾಶ್ಮೀರದ ಮುಸ್ಲಿಮರು ಮೋದಿಜಿ ಹಮ್ ಆಪ್ಕಾ ಸಾಥ್ ಹೈ, ಆಗೆ ಬಡೋ, ಪಾಕಿಸ್ತಾನವನ್ನ ಸದೆ ಬಡಿಯೋದಕ್ಕೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕ ಗುಂಪುಗಳನ್ನ ನಾಶ ಮಾಡೋದಕ್ಕೆ ನಾವು ನಿಮ್ಮ ಜೊತೆಗಿದ್ದೇವೆ ಅಂತಕ್ಕಂಥದ್ದನ್ನ ಬೀದಿಗಿಳಿದು ಬೆಂಬಲವನ್ನು ವ್ಯಕ್ತಪಡಿಸಿದ್ದು ಬಹುಶಃ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇಲ್ಲಿವರೆಗೆ ಆಗಿರಲಿಲ್ಲ. ಇದು ನರೇಂದ್ರ ಮೋದಿಜಿಯವರ ಬಗ್ಗೆ ಜಮ್ಮು ಕಾಶ್ಮೀರದ ಮುಸ್ಲಿಮರಿಗಿರುವಂಥ ಅಪಾರವಾದಂಥ ವಿಶ್ವಾಸ ಮತ್ತು ನಂಬಿಕೆಯನ್ನ ಇದು ತೋರಿಸ್ತದೆ. ಮತ್ತು ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಅಲ್ಲಿರ್ತಕ್ಕಂಥ ಜನಾಂಗನೂ ಕೂಡ ಜಮ್ಮು ಕಾಶ್ಮೀರ ಭಾರತದ ಜೊತೆಗಿದ್ದಾರೆ ಪ್ರತಿಯೊಬ್ಬ ಮುಸ್ಲಿಮರನ್ನ ಉಳಿದಂಥ ಭಾರತ ದೇಶದ ಎಲ್ಲ ಮುಸ್ಲಿಂ ಬಂಧುಗಳು ಅರ್ಥ ಮಾಡ್ಕೊಳ್ಬೇಕು. ನಾನು ವಿನಂತಿ ಮಾಡ್ತೇನೆ, ಈ ದೇಶದಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರು ಕೂಡ ಬೀದಿಗಳಿದ್ರು ಪಾಕಿಸ್ತಾನದವ್ರು ಮಾಡ್ತಿರ್ತಕ್ಕಂಥ ಭಯೋತ್ಪಾದನಾ ಘಟನೆಗಳನ್ನು ಖಂಡಿಸಬೇಕು. ನರೇಂದ್ರ ಮೋದಿಯವರ ಪರವಾಗಿ, ಕೇಂದ್ರ ಸರ್ಕಾರದ ಪರವಾಗಿ ತಾವೆಲ್ಲರೂ ಕೂಡ ಗಟ್ಟಿಯಾಗಿ ನಿಲ್ಲುವಂತ ಅಭಿಪ್ರಾಯಗಳು ಬೀದಿಗಳಲ್ಲಿ ವ್ಯಕ್ತ ಆಗಬೇಕು. ಇದು ನಮ್ಮ ದೇಶದಲ್ಲಿ ಏಕತೆಯನ್ನು ತರಲಿಕ್ಕೆ ಮತ್ತು ಒಗ್ಗಟ್ಟನ್ನು ಮೂಡಿಸಲಿಕ್ಕೆ, ಹಿಂದೂ ಮತ್ತು ಮುಸ್ಲಿಂ ಸಮಾಜಗಳು ಒಂದಾಗಿರೋದಕ್ಕೆ ಇದು ಸಹಾಯ ಆಗ್ತದೆ. ಇದು ನಾನು ವಿನಂತಿ ಮಾಡ್ತೀನಿ. ತಿಮ್ಮಾಪುರ ಮಾತು ಕೇಳಬೇಡಿ, ಸಿದ್ದರಾಮ ಸಿದ್ದರಾಮಯ್ಯನವ್ರ ಮಾತು ಕೇಳಕ್ಕೆ ಹೋಗ್ಬೇಡಿ, ಸಂತೋಷ್ ಲಾಡ್ ಅವ್ರ ಮಾತು ಕೇಳಲಿಕ್ಕೆ ಹೋಗ್ಬೇಡಿ, ನಿಮ್ಮ ಬಿ ಕೆ ಹರಿಪ್ರಸಾದ್ ಮಾತುಗಳು ಕೇಳಕ್ಕೆ ಹೋಗ್ಬೇಡಿ. ಈಗ ಕಾಂಗ್ರೆಸ್ಸು ಭಾರತದ ಕಾಂಗ್ರೆಸ್ ಆಗಿ ಉಳಿದಿಲ್ಲ, ಇದು ಪಾಕಿಸ್ತಾನ ಕಾಂಗ್ರೆಸ್, ಇದು ಪಾಕಿಸ್ತಾನಿಯರ ಕಾಂಗ್ರೆಸ್ ಆಗಿ ಉಳಿದಿರ್ತಕ್ಕಂಥದ್ದು. ಒಂದ್ ಕಡೆ ಜಮ್ಮು ಕಾಶ್ಮೀರದಲ್ಲಿ ಮುಸಲ್ಮಾನರು ಪಾಕಿಸ್ತಾನದಲ್ಲಿ ಯುದ್ಧ ಮಾಡಲಿಕ್ಕೆ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನು ಸದೆ ಬಡಿಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ನರೇಂದ್ರ ಮೋದಿ ಸಪೋರ್ಟ್ ಮಾಡ್ತಾ ಇದ್ರೆ, ಅದೇ ಜಮ್ಮು ಕಾಶ್ಮೀರದ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷ ಏನ್ ಹೇಳಿಕೆ ಕೊಡ್ತಾರೆ? ಪಾಕಿಸ್ತಾನ ಜೊತೆ ಮಾತುಕತೆ ನಡೆಸಬೇಕು ಅಂತ. ರಾಬರ್ಟ್ ವಡ್ರಾ, ಪ್ರಿಯಾಂಕಾ ಗಾಂಧಿಯವರ ಗಂಡ, ಏನ್ ಹೇಳಿಕೆ ಕೊಡ್ತಾರೆ? ಈ ದೇಶದಲ್ಲಿ ಹಿಂದುತ್ವ ಜಾಸ್ತಿ ಆಗ್ಬಿಟ್ಟಿದೆ, ಅದಕ್ಕೆ ಮುಸಲ್ಮಾನರಲ್ಲಿ ಅಭದ್ರತೆ ಕಾಡ್ತದೆ, ಅದಕ್ಕೋಸ್ಕರ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅನ್ನುವಂಥ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನು ರಾಬರ್ಟ್ ವಡ್ರಾ ಕೊಡ್ತಾರೆ.
ಸಿದ್ದರಾಮಯ್ಯನವರು ಹೇಳ್ತಾರೆ ಯುದ್ಧ ಮಾಡಬೇಡಿ ಅಂತಾರೆ. ಸಂತೋಷ್ ಲಾಡ್ ಹೇಳ್ತಾರೆ ಅಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಹ್ಞೂನಪ್ಪ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅನ್ನೋದನ್ನ ಈಗಾಗಲೇ ಎಲ್ಲಿ ಹೇಳಬೇಕು ಅಲ್ಲಿ ಕಾಂಗ್ರೆಸ್ ಪಕ್ಷದವ್ರು ಹೇಳಬೇಕು. ನಾಲ್ಕು ಗೋಡೆ ಮಧ್ಯೆ ಹೇಳಬೇಕಾದಂಥ ಮಾತುಗಳನ್ನು ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳಬೇಕು. ಎಲ್ಲೆಲ್ಲಿ ಫೇಲ್ ಆಗಿದೆ, ಯಾಕಾಗಿದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದನ್ನೇ ಸಮಯ ಈಗಲ್ಲ ಚರ್ಚೆ ಮಾಡೋದು. ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಮತ್ತು ಭಯೋತ್ಪಾದಕರ ಕೃತ್ಯಗಳನ್ನು ನಡೆಸೋದಕ್ಕೆ ಸಹಾಯ ಮಾಡ್ತಿರ್ತಕ್ಕಂಥ ಪಾಕಿಸ್ತಾನ ಸರ್ಕಾರವನ್ನು, ಮಿಲಿಟರಿಯನ್ನು ಬುದ್ಧಿ ಕಲಿಸುವಂಥ ಕಾಲದಲ್ಲಿ ಸಿದ್ದರಾಮಯ್ಯನವರಂಥ ಒಬ್ಬ ಹಿರಿಯ ರಾಜಕಾರಣಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಅದು ದೇಶದ್ರೋಹ ಆಗ್ತದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಮಾತುಗಳನ್ನು ಹೇಳ್ತಕ್ಕಂಥದ್ದು ದೇಶದ್ರೋಹ ಆಗ್ತದೆ. ಕ್ಯಾಬಿನೆಟ್ ಮಂತ್ರಿಯಾಗಿ ಹೇಳ್ತಕ್ಕಂಥ, ಯಾಕಂದ್ರೆ we are taking ಓತ್, ಗಮನದಲ್ಲಿ ನಾವು ಓತ್ ತಗೊಂತೀವಿ ಏನಂತ, ನಮ್ಮ ಸಂವಿಧಾನದ ಭಾರತದ ಅಖಂಡತೆ ಮತ್ತು ಏಕತೆ ಮತ್ತು ಭದ್ರತೆಗೆ ನಾವು ಅದನ್ನು ರಕ್ಷಣೆ ಮಾಡೋದಕ್ಕೆ ಬದ್ಧರಾಗಿರ್ತೀವಿ ಮತ್ತು ಕೆಲವು ವಿಚಾರಗಳೇನಿರ್ತದಲ್ಲ ಅದನ್ನು ಬಹಿರಂಗವಾಗಿ ವ್ಯಕ್ತಪಡಿಸೋದಿಲ್ಲ ಅಂತ ಪ್ರಮಾಣ ಮಾಡಿರ್ತೀವಿ, ಓತ್ ತಗೊಂಡಿರ್ತೀವಿ as a cabinet minister, as a chief minister. ಅದನ್ನು ಕೂಡ ಇವರು ಉಲ್ಲಂಘನೆ ಮಾಡಿದ್ದಾರೆ. ಇದು ದೇಶದ್ರೋಹದ ಕೆಲಸ ಅಂತಕ್ಕಂಥದ್ದನ್ನು ಮತ್ತು ಈ ಮಾತುಗಳನ್ನು ನಾನು ಖಂಡಿಸ್ತಕ್ಕಂಥ ಕೆಲಸ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ. ಇಷ್ಟು ಹೇಳಿ ಆಮೇಲೆ ಇತ್ತೀಚೆಗೆ ನಮ್ಮ
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.